ನಿಮ್ಮ ಮನೆಯಲ್ಲಿರೋ ಕಿಚನ್ ಈ ರೀತಿ ಇದ್ರೆ ನೀವು ಹೋಗೋ ಕೆಲಸ ಎಲ್ಲ ಸಕ್ಸಸ್. ನಿಮ್ಮನೆ ಕಿಚನ್ ಈ ರೀತಿ ಇದ್ರೆ ಮಕ್ಕಳು ಆಗದೆ ಇರೋರಿಗೆ ಮಕ್ಕಳು ಸಹ ಆಗುತ್ತೆ. ನಿಮ್ಮ ಆರೋಗ್ಯದಲ್ಲಿ ಎಂತ ಸಮಸ್ಯೆ ಇದ್ದರೂ ನಾನು ಹೇಳುವಂತ ಈ ಅಡುಗೆ ಮನೆ ಕೆಲಸನ ನೀವು ತಿದ್ದುಪಡಿ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯ ಬದಲಾಗುತ್ತೆ. ಪ್ರೈಮ್ ಮಿನಿಸ್ಟರ್ ಅಡುಗೆ ಮನೆ ನಾನು ಹೇಳ್ದಂತಿರೋದಕ್ಕೋಸ್ಕರ ಅವ್ರು ಅಷ್ಟೊಂದು ಸಕ್ಸಸ್ ಆಗಿರೋದು. ನಿಮ್ಮ ಅಡುಗೆ ಮನೆ ಯಾವ ದಿಕ್ಕಿನಲ್ಲಿ ಇದೆ ಅಂತ ಬರೆದು ಕಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ DUSHYANT, DUSHYANT SCIENTIFIC VAASTUವಿನ ಸಲಹೆಗಾರ. ನಾನು ಇವತ್ತು ನಿಮಗೆ ಅಡುಗೆ ಕೋಣೆ ಬಗ್ಗೆ ಚರ್ಚೆ ಮಾಡ್ತೇನೆ. ಇವತ್ತು ಅಡುಗೆ ಕೋಣೆಯ ರಹಸ್ಯನ ಬೆಚ್ಚಿಟ್ಟಿದ್ದೀನಿ ನಿಮಗೆ. ಒಬ್ಬ ಮನುಷ್ಯ ಅಡುಗೆ ಕೋಣೆಯಿಂದ ಮಾಜಿ ಪ್ರಧಾನಮಂತ್ರಿ, ಮಾನ್ಯ ಪ್ರಧಾನಮಂತ್ರಿ ಹೇಗೆ ಕರ್ಸ್ಕೊಂಬರ್ತಾನೆ, ಒಬ್ಬ ಮನುಷ್ಯ ವ್ಯಾಪಾರ ಮಾಡುವಾಗ ಹೇಗೆ ಲಾಸ್ ಅನುಭವಿಸ್ತಾನೆ, ಇನ್ನೊಂದು ಮನೆಯಲ್ಲಿ ಆಗುವಂಥ ವಂಶಾಭಿವೃದ್ಧಿ, ಕೃತಕ ಗರ್ಭಧಾರಣೆ I V F ಆಗ್ತಿರುವಂಥ ವಿಚಾರಗಳಲ್ಲಿ ಈ ಅಡುಗೆ ಕೋಣೆ ಸಿಂಹಪಾಲು ಕೊಡ್ತಿದೆ. ಗೊತ್ತಾ ನಿಮಗೆ? ಈ ರಹಸ್ಯನ ಬಿಚ್ಚಿಡ್ತೀನಿ. ಸಂಪೂರ್ಣ ಮಾಹಿತಿನ ವಿಡಿಯೋ ಕೊನೆ ತನಕ ನೋಡ್ಕೊಳ್ಳಿ. ನಿಮಗೆ ಇಷ್ಟ ಆದಾಗ ಕಮೆಂಟ್ ಮಾಡ್ಕೊಳ್ಳಿ. ಭಾಳ ಸರಳ. ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಇರಬೇಕು. ಅಗ್ನಿಮೂಲೆಯ ಮೂಲೆಯಲ್ಲೇ ಸ್ಟವ್ ಇರಬೇಕು. ನೆಮ್ಮದಿ, ಸುಖ, ಶಾಂತಿ ನಿಮಗೆ ತಾನಾಗೆ ಬರುತ್ತೆ. ಅದನ್ನು ದಾಟಿ ಬೇರೇನೂ ಇರಬಾರ್ದು. ಇದು ಮೊದಲನೇ ರಹಸ್ಯ. ಎರಡನೇದನ್ನು ನೋಡಿಸ್ತಾ ನಿಮಗೆ ತೋರಿಸ್ತಾ ತೋರಿಸ್ತಾ ಹೇಳ್ಕೊಡ್ತಾ ಬರ್ತೀನಿ ನೋಡಿ. ಇದು ಕಟ್ಟುತ್ತಿರುವ, ನಿರ್ಮಾಣ ಮಾಡುತ್ತಿರುವಂಥ ಒಂದು ಮನೆ. ಸಾಲ ಮಾಡಿಸದೆ ವಾಸ್ತುಶಾಸ್ತ್ರದ ವಾಸ್ತುಶಾಸ್ತ್ರದ ಶಿಷ್ಟಾಚಾರವನ್ನು ಪರಿಪಾಲನೆ ಮಾಡಿರುವಂಥ ಮನೆ ನೋಡಿ. ಇದರಲ್ಲಿ ಇದು ಅಗ್ನಿಮೂಲೆ. ಈ ಅಗ್ನಿಮೂಲೆ ಇದು ಈ ಮನೆಯ ಈ ರೂಮಿನ ಒಂದು ನೈಋತ್ಯ ಭಾಗ. ಇದು ವಾಯುಮೂಲೆ ಮತ್ತು ಇದು ಇಲ್ಲಿ ಈಶಾನ್ಯ ಭಾಗ. ಈ ಜಾಗದಲ್ಲಿ ನಿಮಗೆ ನೀರಿನ ವ್ಯವಸ್ಥೆ ಆಗಬೇಕು. ಮೊದಲಿನ ಸೀಕ್ರೆಟು ಜಲ. ಅದಾದ ಮೇಲೆ ಇದನ್ನು ವಿಭಜನೆ ಮಾಡಿಕೊಂಡು ಇಲ್ಲಿಗೆ ಅಡುಗೆ ಮನೆಯ ಸ್ಟವ್ ಬರಬೇಕು. ಅಡುಗೆ ಮನೆ ಸ್ಟವ್ ಇಲ್ಲೇ ಬರಬೇಕು. ಸ್ಲ್ಯಾಬ್ ಹಾಕ್ಸಿ ಈ ಕಡೆ ಬರಬಾರ್ದು. ಅಂದರೆ ಇಷ್ಟು ಜಾಗ ತಪ್ಪಾರ್ದು. ಸ್ಟವ್ ಇಲ್ಲೇ ಬರಬೇಕು. ಚಿಮಣಿ ಹಾಕೋನ್ಗೋಸ್ಕರ ನಾವು ಅಡುಗೆ ಮನೆ ಮಾಡಬಾರ್ದು, ನಮಗೋಸ್ಕರ ಅಡುಗೆ ಮನೆ ಮಾಡಬೇಕು. ಇದರ ಪಕ್ಕದಲ್ಲೇ ಇಂಡಕ್ಷನ್ ಸ್ಟವ್ ಬರಬೇಕು, ಅಥವಾ ಇದರ ಮೇಲೆ ಓವನ್ ಬರಬೇಕು. ಈ ಓವನ್ನು ಇಂಡಕ್ಷನ್ ಸ್ಟವ್ ದಕ್ಷಿಣ ದಿಕ್ಕಿನಲ್ಲಿ ಇಡ್ತಾರೆ, ಯಾರು ಇಡಬಾರ್ದು. ಮನೆಗೆ ಚೌಕಟ್ಟಲ್ಲಿ ನೋಡಿ ರುಬ್ಬುವ ಕಲ್ಲಿರಬೇಕು. ಇದು ಮನೆಗೆ ವಂಶ ಬೆಳೀತದೆ. ನಾನು ಮೊದಲೇ ತಿಳಿಸಿದ್ದೆ ನಿಮಗೆ I V F ವಿಚಾರ ಅಂತ. ವಂಶ ಬೆಳಿಬೇಕಂದ್ರೆ ಮನೇಲಿ ರುಬ್ಬೋ ಕಲ್ಲಿರಬೇಕು. ಮಿಕ್ಸಿ ಬಳಸಿ, ರುಬ್ಬೋ ಕಲ್ಲು ಮನೆಗೆ ಶಾಸ್ತ್ರಕ್ಕಿರಲಿ. ಇದನ್ನು ಇಟ್ಕೊಂಡಾಗ ನೀವು ದವಸ ಧಾನ್ಯನ ನೈಋತ್ಯ ಭಾಗದಲ್ಲಿ ಇಟ್ಕೊಬೇಕು. ಇಲ್ಲೇ ದವಸ ಧಾನ್ಯಗಳು ಗ್ರಾಸರಿನ ಇಡಬೇಕು. ಇಲ್ಲಿ ಯುಟಿಲಿಟಿನ ತಂದಿಡಬಾರ್ದು. ಪಾತ್ರೆ ತೊಳೆಯೋದು, ಕೈ ತೊಳೆಯೋದು, ಮೇಡನ್ ಬರ್ತಾಳೆ ಅಂತ ಇಲ್ಲಿ ಇಡಬಾರ್ದು. ಇಲ್ಲಿ ನೋಡಿ, ಇಲ್ಲಿ ಫ್ರಿಜ್ಜನ್ನು ಸೂರ್ಯನಿಗೆ ಮುಖ ಮಾಡಿ ಇಡಬೇಕು. ಫ್ರಿಡ್ಜ್ ಎಷ್ಟಾಗಲೇ ಇರಲಿ, ಈ ಪಶ್ಚಿಮದ ಗೋಡೆಯಲ್ಲಿ ಕೊಳಾಯಿಗಳಿದ್ದು ದಕ್ಷಿಣದ ಗೋಡೆಯಲ್ಲಿ ಕೊಳಾಯಿಗಳಿದ್ರೆ ಖಂಡಿತವಾಗಿ ಆರೋಗ್ಯದಲ್ಲಿ ಏರುಪೇರಿರ್ತವೆ. ಇದ್ರ ಜೊತೆಗೆ ಫ್ರಿಜ್ಜನ್ನು ದಕ್ಷಿಣಕ್ಕೆ ಮುಖ ಮಾಡಿ ಇಡುವುದು ಅಥವಾ ಉತ್ತರಕ್ಕೆ ಮುಖ ಮಾಡಿ ಇಡುವುದು ಸಮಸ್ಯೆ. ಇದರಲ್ಲಿಟ್ಟಿರುವಂಥ ವಸ್ತುಗಳು ರೇಖಾಂಶ, ಅಕ್ಷಾಂಶ, ಭೂಮಿಯ ಸುತ್ತುವಿನ ಒಂದು ಲೆಕ್ಕಾಚಾರದ ಮೇಲೆ ಈ ಒಂದು ವಸ್ತುಗಳು ಹಾಳಾಗ್ತವೆ. ಈ ಹಾಳಾಗಿರೋ ವಸ್ತು ತಂದು ಬೆಂಕಿಗೆ ಹಾಕಿದ್ರೆ ಹಾಳಾಗಿರೋ ಪದಾರ್ಥ ಉತ್ಪತ್ತಿ ಆಗ್ತದೆ. ಹಾಳಾದಾಗ ಆರೋಗ್ಯ ಹಾಳಾಗುತ್ತೆ. ಈಗ ಕಟ್ಟಿರುವಂಥ ಮನೆಯವರಿಗೆ ಸುಲಭ ಪರಿಹಾರ ಏನಂತ ಹೇಳಿದ್ರೆ, ಈ ರೂಮಲ್ಲಿ ನೀವು ಒಂದು ಟೇಬಲ್ ಇಟ್ಕೊಳ್ಳಿ, ಇಲ್ಲಿ ಸ್ಟವ್ ಇಟ್ಕೊಳ್ಳಿ, ಗ್ಯಾಸನ್ನು ಕೆಳಗಿಟ್ಕೊಳ್ಳಿ, ಇಲ್ಲೇ ಲೈಟ್ರ್ ಇಟ್ಕೊಂಡು ನಿಮ್ಮ ಅಡುಗೆ ಮನೆ ಎಲ್ಲೇ ಇರಲಿ, ಬೆಂಕಿ ಮಾತ್ರ ಇಲ್ಲಾಗಲಿ, ಆಯಿತಾ? ಕುಕ್ಕರನ್ನು ತಗೊಂಡು ತರಕಾರಿನ ಜೋಡಿಸ್ಕೊಂಬಂದು ಇಲ್ಲಿಟ್ಟು ಆನ್ ಮಾಡಿ ಹತ್ತಿಸಿ ನೀವು ಅಡುಗೆ ಕೂಡ ಮಾಡಿಸ್ಕೊಂಡು ತಗೊಂಡೋಗಿ ಊಟ ಮಾಡಿ ಬದುಕೋಗ್ತೀರಾ. ನಿಮಗೆ ಮಾಡಬೇಕಾಗಿರೋ ಕೆಲಸಕ್ಕೆ ಈ ಒಂದು ವಿಚಾರದಲ್ಲಿ ತಪ್ಪುಗಳು ಬಂದಾಗ ಡ್ರಾಯಿಂಗ್ ಬರ್ದು ಕಳಿಸಿ, ಅರ್ಧ ಬರ್ದು ಕಳಿಸಿ, ನಿಮ್ಮ ತಲೆ ಬಗ್ಗಿಸಿ ಸೇವೆ ಮಾಡ್ತೀನಿ ನಾನು. ವೈವಾಹಿಕ ಸಮಸ್ಯೆ ಸಹ ಅಡುಗೆ ಮನೆ ಅಗ್ನಿಮೂಲೆಯಿಂದನೇ ಆಗುತ್ತೆ. ನಾರ್ತ್ ಈಸ್ಟ್ ಪೋರ್ಷನನ್ನು ಕಾರ್ ಪಾರ್ಕಿಂಗ್ ಮಾಡೋಕ್ಕೋಸ್ಕರ ಹಿಂದಕ್ಕೆ ತೊಗೊಂಡ್ಬಿಟ್ಟಿರ್ತಾರೆ. ಈ ಜಾಗನ ಹಿಂದಕ್ಕೆ ತೊಗೊಂಡಾಗ ಬೆಂಕಿ ಬಂದು ಮುಂದಕ್ಕೆ ಹೋಗಿರುತ್ತೆ. ಅಂದರೆ ಈಶಾನ್ಯ ಬಂದು ಹಿಂದೆ ಇದೆ, ಮತ್ತು ಆಗ್ನೇಯ ಬಂದು ಮುಂದೆ ಹೋಗುತ್ತೆ. ವೈವಾಹಿಕ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಬೆಂಕಿ ಬಂದರೆ, ಜಾಸ್ತಿ ಬೆಂಕಿ ಹಚ್ಕೊಂಡ್ರೆ ಮನೆಯಲ್ಲಿ ದಗ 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 ಬೆಂಕಿಯ ಸಮಸ್ಯೆ, ತಲೆನೋವುಗಳು, ಒಬ್ಬರೊಬ್ಬರಲ್ಲಿ ಮನಸ್ತಾಪಗಳು, ಇದರಿಂದ ಒಬ್ಬರನ್ನೊಬ್ಬರು ಪರಸ್ಪರ ಹೋಗೋದಿಲ್ಲ, ಪರಸ್ಪರ ಆಗೋದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಅಡುಗೆಯಿಂದ ಅದು ಚಿಂತನೆ ಬರುತ್ತೆ, ಈ ಒಂದು ಸಮಸ್ಯೆಯಿಂದ ಮಕ್ಕಳು ಕೂಡ ಆಗೋದಿಲ್ಲ. ಇದಕ್ಕೆ ಬೆಲ್ಲದಚ್ಚಿನಂತೆ ಈಶಾನ್ಯ ಮತ್ತು ಆಗ್ನೇಯ, ವಾಯುವ್ಯ, ನೈಋತ್ಯ ಒಂದೇ ಮಟ್ಟದಲ್ಲಿದ್ದಾಗ ಎಲ್ಲವೂ ಸಮಸ್ತವಾಗಿ ಕೆಲಸ ನಡ್ಕೊಂಡು ಹೋಗ್ತವೆ. ವ್ಯಾಪಾರ ಮಾಡ್ತಿರ್ತಾರೆ, ವ್ಯಾಪಾರದಲ್ಲಿ ಲಾಭನ ಮನೆಗೆ ತರ್ತಾರೆ. ಆ ಸೂರ್ಯನ ಬಾಗಿಲಿನಿಂದ ಈ ಒಂದು ವ್ಯಾಪಾರ ಆದಾಗ ಇದು ಸೂರ್ಯನ ಈಶಾನ್ಯ ಬಾಗಿಲು. ಈ ಅಡುಗೆ ಕೋಣೆಯಲ್ಲಿ ಮೇಡನ್ ಕೆಲಸದವಳು ಓಡಾಡಲಿಕ್ಕೆ ಅಂತ ಮಾಡಿರುವಂಥ ಒಂದು ದುರದೃಷ್ಟ ಬಾಗಿಲಿರ್ತದೆ. ಜನರು ಇಲ್ಲಿ ಒಂದು ಪೂರ್ವ ದಿಕ್ಕಿನ ದಾಟಿದ ನಂತರ ಪೂರ್ವ ಆಗ್ನೇಯದಲ್ಲಿ ಬಾಗಿಲಿಡ್ತಾರೆ. ಅದನ್ನು ಇಡಲೇಬಾರ್ದು. ಅದು ದರಿದ್ರ. ವ್ಯಾಪಾರಗಳನ್ನು, ನಮ್ಮಲ್ಲಿರುವಂಥ ಶಕ್ತಿನ, ನಮ್ಮಲ್ಲಿರುವಂಥ ಸಂಪಾದನೆನ, ನಮ್ಮಲ್ಲಿರುವಂಥ ಯೋಜನೆಗಳ ಸಮಸ್ತ ಅಷ್ಟೈಶ್ವರ್ಯಗಳನ್ನು ಬೆಂಕಿಗೆ ಚೆಲ್ಲುವಂಥ ಬಾಗಿಲಿದು. ಅಡುಗೆ ಕೋಣೆ ಇಲ್ಲಿರುತ್ತೆ, ಇಲ್ಲೊಂದು ಬಾಗಿಲಿಟ್ಟಿರ್ತಾರೆ. ಅವ್ರು ಹೇಳ್ತಾರೆ, ಇಂಜಿನಿಯರ್ ಹೇಳಿದ್ರು ಸೂರ್ಯನ ಬಾಗಿಲು ಅಂತ, ಸೂರ್ಯನ ಬಾಗಿಲು ಅಂತ ಹೇಳಿದ್ರು ಅನಿಷ್ಟದ ಬಾಗಿಲನ್ನಿಟ್ಟು ಪೂರ್ವ ಆಗ್ನೇಯದಲ್ಲಿ ಮನೆಗೆ ಸಂಕಷ್ಟ ತಂದು ವ್ಯಾಪಾರ ತಂದಿರೋ ದುಡ್ಡನ್ನೆಲ್ಲ ನಾಶ ಮಾಡುತ್ತೆ. ಮೊದಲು ಇದನ್ನು ಗೋಡೆ ಕಟ್ಟಿಸಿ, ಪರಿಹಾರ ಸುಲಭವಾಗಿ ಸಿಗುತ್ತೆ. ಹೆಣ್ಣಿನ ತಿಂಗಳ ಸಮಸ್ಯೆಗಳು, ಋತುಚಕ್ರವು ಇಲ್ಲಿಂದನೇ ಸಮಸ್ಯೆ ಪರಿಹಾರ ಆಗುತ್ತೆ. ಗಂಡಸಿನ ಸ್ತಂಭನ ಶಕ್ತಿ ಕೂಡ ಇಲ್ಲಿಂದನೇ ಪರಿಹಾರ ಆಗುತ್ತೆ. ಮನುಷ್ಯನ ವೀರ್ಯಾಣು, ಅಂಡಾಣು, ಋತುಚಕ್ರ, ಮಾನಸಿಕ ವೇದನೆಗಳು ಒಂದರ ಮೇಲೆ ಒಂದು ಲೇಪನವಾಗಿರುತ್ತೆ.
ಈ ಆರೋಗ್ಯಕ್ಕೆ ಅಗ್ನಿಮೂಲೆನೇ ಸಾಕ್ಷಿಯಾಗಿರುತ್ತೆ. ಬೆಂಕಿನ ಹಿತವಾಗಿ ಬಳಸಿ, ಗೌರವಿಸಿ, ಅದಕ್ಕೆ ಮನ್ನಣೆ ಕೊಟ್ಟರೆ ಖಂಡಿತ ಇವೆಲ್ಲವೂ ತಂತಾನಾಗೆ ನೈಸರ್ಗಿಕವಾಗಿ ಪರಿಹಾರ ಸಿಕ್ಬಿಡುತ್ತೆ. ವಾಸ್ತುನ ಸುಳ್ಳು ಅಂತ ಹೇಳೋರಿಗೆ ಅವರು ಉತ್ಪತ್ತಿ ಆಗಿರೋದು ಹೇಗೆ? ಅವರ ತಂದೆ ತಾಯಿಯಿಂದ. ತಂದೆ ತಾಯಿಗೆ ವೀರಾಣು ಅಂಡಾಣು ಅಗ್ನಿ ಮನೆ ಅಗ್ನಿಮೂಲೆಯ ಅಡುಗೆ ಮನೆಯಿಂದ ತಾನೇ ಶುರು ಆಗಿರೋದು. ಈ ಅಗ್ನಿಮೂಲೆ ಅಡುಗೆ ಮನೆಯಿಂದ ಶುರು ಆದವನು ಅಲ್ಲಿಂದ ದೊಡ್ಡದಾಗಿ ಮರವಾಗಿ ಬೆಳೆದು ಉತ್ಪತ್ತಿ ಇಲ್ಲ ಅಂತಾನೆ. ಅವನ ನಂಬಿಕೆಗೆ ಅವನೇ ಜವಾಬ್ದಾರಿ. ವಾಸ್ತುಶಾಸ್ತ್ರ ಇಲ್ಲಾಂದ್ರೆ ನಾ ಮ ಶಿ ವಾ ಯ ಹೆಂಗೆ ಬಂದ್ಬಿಡುತ್ತೆ? ಪಂಚಭೂತಗಳಿಂದ ಅವನು ಕಣ್ಣು ಕಿವಿ ಎಲ್ಲ ಮುಟ್ಟಿದ್ರೆ ಅವನ ಹತ್ರ ಬಿಸಿ ಇರುತ್ತೆ, ಅವನ ಹತ್ರ ರಕ್ತ ಇರುತ್ತೆ, ದೇಹದಲ್ಲಿ ನೀರಿರುತ್ತೆ, ಅವನು ನೀರು ಕುಡಿತಾನೆ. ಪಂಚಭೂತಗಳೇ ವಾಸ್ತು. ಹಾಗಾಗಿ ಮನೆನ ವಾಸ್ತುಭರಿತ ಮಾಡ್ಕೊಳ್ಳಿ. ಕೆಳಗೆ ತಿಳಿಸಿರುವಂಥ ನಂಬರ್ಗಳಿಗೆ ಎನಿ ಟೈಮ್ ನೀವು ವಾಟ್ಸಪ್ ಮಾಡ್ಬೋದು, ಕಾಲ್ ಮಾಡ್ಬೋದು. ನನ್ನ Instagram, Facebook, LinkedIn, Twitter, Facebook, YouTube, ಪ್ರತಿಯೊಂದು ಸಾಮಾಜಿಕ ಜಾಲತಾಣದ ಪ್ರತಿಯೊಂದಕ್ಕೂ ನೀವು DUSHYANT SCIENTIFICVAASTU ಗೂಗಲಲ್ಲಿ ಸಹ ನೀವು ಇದನ್ನು ಹುಡುಕಿದ್ರೆ ದುಷ್ಯಂತ್ ನಿಮ್ಮ ಕೈಗೆ ಸಿಗ್ತಾನೆ. ನಿಮ್ಮ ಸೇವೆಗೆ ಶತಸಿದ್ಧನಾಗಿರ್ತಾನೆ. ನನ್ನ ಆರೋಗ್ಯ ಭಗವಂತನ ಕೊಟ್ಟಿರುವಷ್ಟು ದಿನ ನಿಮ್ಮ ಸೇವೆ ನಾನು ಖಂಡಿತ ಮಾಡ್ತೀನಿ. ನೀವು DUSHYANT SCIENTIFICVAASTU ಅಂತ ಕರೆ ಮಾಡಿ ಸೇವೆ ಲೆಕ್ಕದಲ್ಲಿ ಮಾಡೋಣ. ನೀವು ಜವಾಬ್ದಾರಿಯುತ ವ್ಯಕ್ತಿಯಾಗಿದ್ದರೆ ಮಾತ್ರ.